ಅಲ್ಲ, ಈ ನಿಜಗುಣಾನಂದ ಸ್ವಾಮೀಜಿಗೆ ಥೂ, ಇಂಥವ್ರನ್ನೆಲ್ಲ ಸ್ವಾಮೀಜಿಗಳು ಅಂತ ಕರೆಯೋದಕ್ಕೆ ನನಗೆ ಒಂದು ರೀತಿಯಾದಂತಹ ಮುಜುಗರ ಅನ್ನಿಸ್ತಾ ಇದೆ, ಒಂದು ರೀತಿಯಾದಂತಹ ಅವಮಾನ ಉಂಟಾಗ್ತಾ ಇದೆ. ಇಂಥವ್ರನ್ನೆಲ್ಲ ಸ್ವಾಮೀಜಿಗಳು ಅಂತ ಕರೆದುಬಿಟ್ರೆ ಇವ್ರುಗಳು ಮಾಡಿದಂತಹ ಪಾಪವೆಲ್ಲ ಬಂದು ನಮ್ಗಳ್ಗೆ ಅಂಟ್ಕೊಂಡ್ಬಿಡುತ್ತೆ. ಅಲ್ಲ, ಇಂಥವ್ರಿಗೆ ಮೋರಿ ನೀರಿಗೂ ಅಡುಗೆ ಮನೆಯಲ್ಲಿ ಬಳಕೆಯನ್ನು ಮಾಡುವಂತಹ ನೀರಿಗೂ ವ್ಯತ್ಯಾಸ ಅನ್ನೋದೇ ಗೊತ್ತಿಲ್ವಾ? ಎಲ್ಲಿಂದ ವ್ಯತ್ಯಾಸ ಗೊತ್ತಿರುತ್ತೆ ಹೇಳಿ? ಹಸುವಿನ ಹಾಲಿಗೂ ನಾಯಿ ಹಾಲಿಗೂ ವ್ಯತ್ಯಾಸ ಅನ್ನೋದೇ ಗೊತ್ತಿಲ್ಲ. ನಾವು ಮೊದಲೇ ಅರ್ಥವನ್ನು ಮಾಡ್ಕೊಳ್ಬೇಕಾಗಿತ್ತು. ಈ ಮನುಷ್ಯ ಯಾವಾಗ ಹಸುನೂ ಸಹ ಹಾಲನ್ನು ನೀಡುತ್ತೆ, ನಾಯಿನೂ ಸಹ ಹಾಲನ್ನು ನೀಡುತ್ತೆ. ಹೀಗಿರುವಾಗ ಹಸುವಿನ ಹಾಲು ಮಾತ್ರ ಏತಕ್ಕಾಗಿ ಶ್ರೇಷ್ಠ, ನಾಯಿ ಹಾಲು ಏತಕ್ಕಾಗಿ ಶ್ರೇಷ್ಠ ಅಲ್ಲ ಅಂತ ಪ್ರಶ್ನೆಯನ್ನು ಮಾಡಿದಾಗಲೇ ನಾವೆಲ್ಲ ತುಂಬ ತುಂಬ ಚೆನ್ನಾಗಿ ಅರ್ಥವನ್ನು ಮಾಡ್ಕೊಳ್ಬೇಕಾಗಿತ್ತು. ಈ ಮನುಷ್ಯ ಪ್ರತಿದಿನ ಯಾವ ಹಾಲನ್ನು ಕುಡಿಯೋದು ಅಂತ. ಅಲ್ಲ, ನಿತ್ಯಾನಂದರೇ ದಯಮಾಡಿ ಕ್ಷಮಿಸಿ, ನಿಜಗುಣಾನಂದರೇ ಆರತಿಗೂ ಬೆಂಕಿಗೂ ವ್ಯತ್ಯಾಸ ಅನ್ನೋದು ಗೊತ್ತಿಲ್ವಾ? ಆರತಿಯನ್ನು ದೇವರ ಪೂಜೆಯನ್ನು ಮಾಡೋದಕ್ಕೆ ಬಳಕೆಯನ್ನು ಮಾಡ್ತಾರೆ, ಬೆಂಕಿನ ಸುಡೋದಕ್ಕೆ ಬಳಕೆಯನ್ನು ಮಾಡ್ತಾರೆ. ನಾವು ಸೂರ್ಯದೇವನನ್ನು ದೇವರು ಅಂತ ಪೂಜೆಯನ್ನು ಮಾಡ್ತೀವಿ. ಸೂರ್ಯ ನಮಗೆ ಬೆಳಕನ್ನು ನೀಡ್ತಾನೆ. ಬೆಳಕು ಬರದಂತಹ ಜಾಗದಲ್ಲಿ ದೀಪವನ್ನು ಬೆಳಗಿ ದೀಪಕ್ಕೆ ಸೂರ್ಯನ ಸ್ಥಾನವನ್ನು ಕೊಟ್ಟು ದೀಪವನ್ನು ದೇವರು ಅಂತ ನಾವು ಪೂಜೆಯನ್ನು ಮಾಡ್ತೀವಿ. ನಮ್ಮನ್ನು ಸಾಕಿ ಸಲಗುವಂತಹ ತಂದೆ ತಾಯಂದಿರಿಗೆ ದೇವರ ಸ್ಥಾನವನ್ನು ಕೊಟ್ಟು ನಮ್ಮ ತಂದೆ ತಾಯಂದಿರಿಗೆ ಪೂಜೆಯನ್ನು ಮಾಡ್ತೀವಿ. ನಮಗೆ ಊಟವನ್ನು ನೀಡುವಂತಹ, ಅನ್ನವನ್ನು ನೀಡುವಂತಹ ಭೂತಾಯಿಗೆ ದೇವರ ಸ್ಥಾನವನ್ನು ಕೊಟ್ಟು ನಾವು ಭೂತಾಯಿಗೆ ಪೂಜೆಯನ್ನು ಮಾಡ್ತೀವಿ. ನಮಗೆ ರಕ್ಷಣೆಯನ್ನು ನೀಡುವಂತಹ ನಮ್ಮ ಮನೆಯ ಬಾಗಿಲಿಗೆ ದೇವರ ಸ್ಥಾನವನ್ನು ಕೊಟ್ಟು ನಾವು ಬಾಗಿಲನ್ನು ದೇವರು ಅಂತ ತಿಳಿದು ಪೂಜೆಯನ್ನು ಮಾಡ್ತೀವಿ. ನಾವು ನೆಲವನ್ನು ಉಳುವಂತಹ ನೇಗಿಲಿಗೆ ದೇವರ ಸ್ಥಾನವನ್ನು ಕೊಟ್ಟು ಪೂಜೆಯನ್ನು ಮಾಡ್ತೀವಿ. ಈ ರೀತಿಯಾಗಿ ನಿಮಗೆ ವಿವರಣೆಯನ್ನು ನೀಡ್ತಾ ಹೋಗ್ತು ಅಂತಂದರೆ ಸಾವಿರಾರು ಉದಾಹರಣೆಯನ್ನು ನೀಡಬೇಕಾಗುತ್ತೆ. ಈ ರೀತಿಯಾದಂಥ ಅನೇಕ ಆಚರಣೆಗಳು, ಸಂಪ್ರದಾಯಗಳು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿದೆ. ನಿಮಗೆ ಕೈಗೆ ಮೈಕು ಸಿಕ್ಕೊಡನೆ ಹಿಂದೂಗಳನ್ನು ವಿರೋಧಿಸುತ್ತಾ, ಹಿಂದೂ ದೇವರುಗಳನ್ನು ವಿರೋಧಿಸುತ್ತಾ, ಹಿಂದೂ ಆಚರಣೆ ಸಂಪ್ರದಾಯಗಳನ್ನು ವಿರೋಧಿಸುತ್ತಾ ಒಂದು ನಾಲ್ಕೈದು ಚಪ್ಪಾಳೆಗಳನ್ನು ಗಿಟ್ಟಿಸ್ಕೊಳ್ಬೋದು ಅಷ್ಟೇ. ನಮ್ಮ ಆಚರಣೆ ಸಂಪ್ರದಾಯಗಳನ್ನು ಸಂಪೂರ್ಣವಾಗಿ ನಿಮ್ಮಿಂದ ಕಿತ್ತು ತೆಗೆಯೋದಕ್ಕಾಗೋದಿಲ್ಲ. ನಿಮ್ಗೆ ಅಷ್ಟೊಂದು ಕಿರಿಕಿರಿನ ಹಿಂದೂ ಧರ್ಮದಲ್ಲಿ, ದಯಮಾಡಿ ಯಾವುದಾದರೂ ಬೇರೆ ಮತಕ್ಕೆ ಮತಾಂತರವಾಗ್ಬಿಡಿ. ಏತಕ್ಕಾಗಿ ಹಿಂದೂ ಧರ್ಮದಲ್ಲಿದ್ದೀರಾ? ಸರ್ಕಾರಿ ದಾಖಲೆಗಳಲ್ಲಿ ಏತಕ್ಕಾಗಿ ಹಿಂದೂ ಧರ್ಮದಲ್ಲಿದ್ದೀರಾ? ಅಷ್ಟೊಂದು ಕಿರಿಕಿರಿ ಉಂಟಾಗ್ತಿತ್ತು ಅಂದರೆ ನಿಮ್ಮಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ದಯಮಾಡಿ ಆ ಕಾಕಿಯನ್ನು ತೆಗೆದುಹಾಕ್ಬಿಟ್ಟು ಬೇರೆ ಯಾವುದಾದ್ರೂ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ಏನು ಬೇಕಾದ್ರೂ ಡಬ್ಬವನ್ನು ಅಳ್ಳಾಡಿಸಿ, ಯಾರನ್ನೂ ಸಹ ಕೇಳೋದಕ್ಕೆ ಬರೋದಿಲ್ಲ. ದಯಮಾಡಿ ಆ ಕಾವಿಗೆ ಇರುವಂತಹ ಗೌರವವನ್ನು, ಬೆಲೆಯನ್ನು ಜನಸಾಮಾನ್ಯರ ಮುಂದೆ ಹಾಳು ಮಾಡೋದಕ್ಕೆ ಹೋಗಬೇಡಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಅದೊಂದೇ. ಹಾಗೆ ಮೈಕ್ ಸಿಕ್ಕೊಡೋನೆ, ಒಂದು 10-15 ಚಪ್ಪಾಳೆ ಸಿಕ್ಕುಟ್ಟೆ ಅಂತ ಬ್ರಾಹ್ಮಣರನ್ನು, ವೈದಿಕ ಧರ್ಮವನ್ನು, ಅದೇ ರೀತಿಯಾಗಿ ನಮ್ಮ ದೇವರುಗಳನ್ನು, ನಮ್ಮ ಆಚರಣೆಗಳನ್ನು, ಸಂಪ್ರದಾಯಗಳನ್ನು ಮೊದಲು ಟೀಕಿಸೋದನ್ನು, ನಿಂದಿಸೋದನ್ನು ಕಡಿಮೆ ಮಾಡಿ, ಇಲ್ಲ ಸಂಪೂರ್ಣವಾಗಿ ಬಿಟ್ಬಿಡಿ. ಕರ್ಮಫಲ ಅನ್ನೋದು ನಿಮಗೂ ಒಂದು ದಿನ ಬಂದೇ ಬರುತ್ತೆ, ಯೋಚನೆಯನ್ನು ಮಾಡಿ ಅಂತ ಹೇಳ್ತಾ ಇಂಥವ್ರ ಬಗ್ಗೆ ಬಿಡಾಕಿ, ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.